ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಇದು ಕತೆಗಳ ಕಟ್ಟೆ. ಹೃದಯ ಬಡಿತದೆಂದೇನೆ ಭಾಗ ನಲವತ್ತೇಳು. ತ್ರಿಶಾನ್ ಜೊತೆ ಮದುವೆಗೆ ಒಪ್ಪಿ ಶ್ರೀ ಜೊತೆ ಬ್ರೇಕಪ್ ಮಾಡಿಕೊಂಡಿದ್ದಳು ಚಾರು. ಇತ್ತ ಸಂಹಿತಾಳ ಚುಚ್ಚು ಮಾತುಗಳು ಕೇಳಲಾಗದೆ ಪ್ರಸಾದ್ ಅವರಿಂದ ನಿಜ ಹೇಳಿಸಿದ್ದ ರಿಷಿ. ಮುಂದೆ, ಸರ್ ನೀವು ಹೇಳ್ತಿರೋದು ನಿಜವೇ ಎಂದು ಮತ್ತೊಮ್ಮೆ ಕಣ್ಣರಳಿಸಿ ಕೇಳಿದಳು ಸಂಹಿತಾ. ಅವಳಿಗೆ ನಿಜ ಅರಗಿಸಿಕೊಳ್ಳಲಾಗುತ್ತಿಲ್ಲ. ತನ್ನ ಜೀವನ ಉಳಿಸಲು ಪರದಾಡಿದವನಿಗೆ ಅನ್ನಬಾರದ ಮಾತುಗಳ ಆಡಿಬಿಟ್ಟಿದ್ದಳಲ್ಲ. ಹೌದು ಸಂಹಿತಾ, ಈ ವಿಷಯ ಯಾರೊಂದಿಗೆ ಹೇಳಬಾರದು, ಅವಳ ಜೀವನದ ಪ್ರಶ್ನೆ ಎಂದು ನನ್ನಿಂದ ಮಾತು ತೆಗೆದುಕೊಂಡಿದ್ದ. ನಾನು ಕೇವಲ ದಾರಿ ಹೇಳಿದೆ. ಆದರೆ ಆ ದಾರಿಯಲ್ಲಿ ಸಾಗಲು ಒಪ್ಪದೆ ನಿನಗೆ ತಾಳಿ ಕಟ್ಟಿ ಅವನೇ ದಾರಿ ಸೃಷ್ಟಿಸಿಕೊಂಡು ಬಿಟ್ಟ ಎಂದವರೇ, ನಡೆದುದರಲ್ಲಿ ಅವನ ತಪ್ಪಿಲ್ಲ, ಬಿ ಪ್ರಾಕ್ಟಿಕಲ್ ಎಂದು ಅಲ್ಲಿಂದ ನಡೆದರು. ಅವರ ಚಿನ್ನದಂಥ ವ್ಯಕ್ತಿತ್ವದ ಬಗ್ಗೆ ತಿಳಿದು ದುಡುಕಿಬಿಟ್ಟೆ. ಮನೆಯವರೊಂದಿಗೆ ಮಾತನಾಡಿ ಒಪ್ಪಿಸುವವರಿದ್ದರು. ನಾನೇ ಏನೇನೋ ಮಾತನಾಡಿಬಿಟ್ಟೆ ಎಂದು ಕಣ್ಣೀರ ಹರಿಸಿದವಳೇ, ನಾನು ಅವರ ಬಳಿ ಕ್ಷಮೆ ಕೇಳಲೇಬೇಕು ಎಂದು ತನ್ನ ಮನದರಸನ ಹುಡುಕಿ ಓಡಿದಳು. ತನ್ನ ಬೈಕೇರಿ ಮನೆಯ ಕಡೆಗೆ ಹೊರಟಿದ್ದವನ ಕಂಡದ್ದೇ ಓಡಿ ಹೋಗಿ ಅವನ ಅಡ್ಡಗಟ್ಟಿದಳು. ಸರ್ ಕ್ಷಮಿಸಿ ಸರ್, ನನ್ನದು ತುಂಬ ದೊಡ್ಡ ತಪ್ಪಾಯಿತು ಎಂದು ಅವನ ಮುಂದೆ ಕೈ ಮುಗಿದು ನಿಂತಳು. ಇಲ್ಲ ಸಂಹಿತಾ ಶ್ರೀವಾತ್ಸವ್ ಅವರೇ, ಇದರಲ್ಲಿ ನಿಮ್ಮನ್ನು ಕ್ಷಮಿಸುವಷ್ಟು ದೊಡ್ಡವನಲ್ಲ ನಾನು. ದಯಮಾಡಿ ನನ್ನಿಂದ ದೂರ ಇರಿ. ಮುಂದೊಮ್ಮೆ ನಿಮಗೆ ಆ ರಿಷ್ಯಂತ್ ಮೇಲೆ ಅನುಮಾನ ಬಂದು ಬಿಟ್ಟರೆ? ನಿಮ್ಮ ಅಣ್ಣನೇ ಹೇಳಿದ್ದರಲ್ಲ ನಾನು ಕೆಟ್ಟವನೆಂದು. ಸೊ ನನ್ನ ಮನಸ್ಸಿನಿಂದ ದೂರ ಇದ್ದು ಬಿಡಿ. ಇನ್ನೆಂದೂ ನಾನು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡುವುದಿಲ್ಲ. ನನ್ನ ತಂಗಿ ಅಪ್ಪಟ ಚಿನ್ನ. ಇನ್ನೊಮ್ಮೆ ಅವಳ ಬಗ್ಗೆ ಮಾತನಾಡುವಾಗ ಮಾತಿನ ಮೇಲೆ ಗಮನ ಇರಲಿ. ನಾನು ತೋರಿಸಿದ ಹುಡುಗನನ್ನೇ ಮದುವೆ ಆಗುವುದು ನನ್ನ ವಂಡರ್. ಗುಡ್ ಬೈ ಎಂದವ ತನ್ನ ಬೈಕ್ ಮೂವ್ ಮಾಡಿ ಅಲ್ಲಿಂದ ಹೊರಟಿದ್ದ. But I want you sir, I am really sorry ಎಂದು ಕುಸಿದು ಕುಳಿತವಳ ಕಣ್ಣಿಂದ ಪಶ್ಚಾತ್ತಾಪದ ಕಣ್ಣೀರು ಜಾರುತ್ತಿತ್ತು. ಎಲ್ಲರ ನೋವಿನ ದಿನಗಳು ಅರಿವಿಲ್ಲದಂತೆ ಓಡಿದವು. ಚಾರು ಮದುವೆ ತ್ರಿಶಾನ್ ಜೊತೆ ಮಾತುಕತೆಯಾಗಿ ಅದಾಗಲೇ ದಿನಗಳು ಉರುಳಿತ್ತು. ತಮ್ಮ ಪ್ಲಾನ್ನಂತೆ ಅಂದು ಯತೀಶ್ಚಂದ್ರ ಅವರಿಗೆ ಫೋನ್ ಮಾಡಿದರು ಗುರುರಾಜ್. ಹಲೋ ಬೀಗ್ರೆ, ನಾವೇನೋ ಹೆಣ್ಣು ಕೇಳಿದ್ವಿ, ನೀವು ಕೊಡ್ತೀವಿ ಅಂದ್ರಿ, ಆಮೇಲೆ ಏನೂ ಮಾತಾಡ್ತಾನೇ ಇಲ್ವಲ್ಲ ಎಂದು ಮಾತು ತೆಗೆದರು ಗುರುರಾಜ್. ಮುಂದೆ? ಅಂದ್ರೆ ವರದಕ್ಷಿಣೆನಾ? ನಾನೊಬ್ಬ ಪೊಲೀಸ್, ನೀವು ಮಂತ್ರಿಗಳು, ನೋಡಿ ಮಾತಾಡಿ ಎಂದು ಗುಡುಗಿದರು ಯತೀಶ್ಚಂದ್ರ. ಅವರ ಧ್ವನಿಗೆ ಎಲ್ಲರೂ ಒಟ್ಟಿಗೆ ಸೇರಿದಾಗ ಫೋನ್ ಕಾಲ್ ಸ್ಪೀಕರ್ಗೆ ಹಾಕಿದರು. ಅಯ್ಯೋ ಬೀಗ್ರೆ, ಬಾಯಿ ಬಿಟ್ರೆ ನ್ಯಾಯ ನೀತಿ ಅಂತೀರಲ್ಲ, ನಾನು ಹೇಳಿದ್ದು ಮದುವೆ, ಅದರ ಮುಂದೆ ಎಂಗೇಜ್ಮೆಂಟ್ ಅಂತ.
ಎಂದು ಒಳೊಳಗೆ ಕುದಿಯುತ್ತಿದ್ದರೂ ನಗುತ್ತಾ ನುಡಿದರು ಗುರುರಾಜ್. ಅಯ್ಯೋ ಸಾರಿ ಗುರು, ನಾನು ತಪ್ಪಾಗಿ ತಿಳಿದೆ. ಅವಳ ಎಜುಕೇಷನ್ ಇನ್ನೂ ನಡೀತಿದೆ, ಅದೆಲ್ಲ ಮುಂದೆ ನೋಡೋಣ ಬಿಡಿ ಎಂದು ನಗುತ್ತಾ ಅವರ ಮಾತು ತಳ್ಳಿ ಹಾಕಿದರು. ಅದು ಹಾಗಲ್ಲ ಬೀಗ್ರೆ, ನಿಮಗೆ ನಿಮ್ಮ ಮಗಳ ಎಜುಕೇಷನ್ ಮುಖ್ಯ. ನಮಗೂ ನಮ್ಮ ಸೊಸೆನ ಬೇಗ ಮನೆ ತುಂಬಿಸಿಕೊಳ್ಳೋ ಆಸೆ. ರೂಪಾ ಇವತ್ತು ಇಬ್ಬರ ಜಾತಕನೂ ಜ್ಯೋತಿಷಿ ಬಳಿ ಒಯ್ದಿದ್ಲು. ಹೆಂಗಸರಿಗೆ ಇದೆಲ್ಲ ತುಂಬ ನಂಬಿಕೆ ಅಲ್ವಾ? ಅವರೇನೋ ಇನ್ನೂ ಹದಿನೈದು ದಿನದಲ್ಲಿ ಮದುವೆ ಆಗದಿದ್ದರೆ ಇನ್ನೆಂದೂ ನಿನ್ನ ಮಗನಿಗೆ ಮದುವೆ ಭಾಗ್ಯ ಇಲ್ಲ ಅಂದ್ರಂತೆ. ಜೊತೆಗೆ ಇವನ ಜಾತಕದಲ್ಲಿ ಇರೋ ದೋಷಕ್ಕೆ ಚಾರುನೇ ಪರಿಹಾರ ಅಂತೆ. ಅದಕ್ಕೆ ಬೇಗ ಮದುವೆ ವಿಷಯ ಮಾತಾಡಿ ಅಂತಿದ್ದಾಳೆ ಎಂದು ಎಲ್ಲ ಕುತಂತ್ರಕ್ಕೆ ರೂಪಾ ಅವರ ಹೊಣೆ ಮಾಡಿದರು ಗುರುರಾಜ್. ಹೌದಾ ಗುರು, ಸರಿ ಕಣೋ, ಇದರಲ್ಲಿ ತಡ ಮಾಡಬಾರದು, ಬೇಗ ಮದುವೆ ಮಾಡೋಣ ಎಂದು ಹೇಳಿದರು ಮಾತು ಕೇಳುತ್ತಿದ್ದ ಅನ್ನಪೂರ್ಣ. ಎಂಗೇಜ್ಮೆಂಟ್ ಎಲ್ಲ ಬೇಡ, ನೇರ ಮದುವೆ ಮಾಡೋಣ ಎಂದರು ಸದಾನಂದ್. ಇಲ್ಲ ಇಲ್ಲ, ನಾನು ನನ್ನ ತಂಗಿ ಎಂಗೇಜ್ಮೆಂಟ್ ಮಾಡಲೇಬೇಕು, ನೀವೇನಂದ್ರೂ ಸರಿ ಎಂದು ತನ್ನ ಮಾತನ್ನು ಕಡಾಖಂಡಿತವಾಗಿ ನುಡಿದ ರಿಷಿ. ಸರಿನಪ್ಪ, ಹೇಗಿದ್ರೂ ನಾಡಿದ್ದು ಶುಕ್ರವಾರ, ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಆಗಲಿ, ಮದುವೆ ಮಾತ್ರ ಗ್ರ್ಯಾಂಡಾಗೆ ಮಾಡೋಣ ಎಂದು ಬಣ್ಣದ ಮಾತನಾಡಿದರು. ಎಂಗೇಜ್ಮೆಂಟ್ ನಮ್ಮ ಮನೇಲೇ ನಡೀಲಿ ಗುರು, ಮದುವೆನೂ ನಾವೇ ಅರೇಂಜ್ ಮಾಡ್ತೀವಿ, don't worry, ಎಲ್ಲ ಖರ್ಚು ನಮ್ಮದೇ ಎಂದರು ಯತೀಶ್ಚಂದ್ರ. ಬೇಡ ಬೇಡ, ನಾವು ಈಕ್ವಲ್ ಆಗ್ತೀವಿ, ನಮ್ಮ ಆಸ್ತಿಗೇನೂ ಕಡಿಮೆ ಇಲ್ಲ ಎಂದರು ಗರ್ವದಿಂದ. ನಿಮಗೂ ಮಗಳಿದ್ದಾಳೆ, ಆಗ ಖರ್ಚು ಮಾಡುವೆಂತೆ ಗುರು ಎಂದು ತಮಾಷೆ ಮಾಡಿದರು ಸತೀಶ್ಚಂದ್ರ. ಸರಿ ಕಣಪ್ಪ, ನೀವು ಹೇಳಿದಾಗೆ ಸೂರ್ಯವಂಶಿ ಮನೆಯವರು ನನ್ನ ಮಾತು ಯಾವಾಗ ಕೇಳ್ತೀರಾ ಎಂದು ನಾಟಕದ ಮಾತನಾಡಿದರು. ಸರಿ, ನಾಳೆನೇ ಬಟ್ಟೆ, ಎಂಗೇಜ್ಮೆಂಟ್ ಉಂಗುರ ತರೋಣ ಎಂದು ಧರಣಿ ಮಾತಿಗೆ ಹಿರಿಯರೆಲ್ಲ ಲೆಕ್ಕಾಚಾರ ಮಾಡತೊಡಗಿದರೆ ರಿಷಿ ತನ್ನ ತಂಗಿಯ ಅರಸಿ ಹೊರಟ. ಮದುವೆ ಫಿಕ್ಸ್ ಮಾಡಿದಾಗಿನಿಂದ ಅವನ ಮನದಲ್ಲಿ ಇನ್ನೂ ಗೊಂದಲವಿತ್ತು. ಅವಳ ಪ್ರೀತಿ ಶ್ರೀ, ಆದರೆ ಅವನ ನಡತೆ ಸರಿಯಿಲ್ಲ, ಅವಳ ವಿಷಯದಲ್ಲಿ ಅವಸರ ಮಾಡಿಬಿಟ್ಟೆನಾ ಎಂಬ ನೋವು ಅವನನ್ನು ಕಾಡುತ್ತಿತ್ತು. ಕೆಳಗೆ ನಡೆಯುತ್ತಿರುವ ವಿಷಯಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವಂತೆ ಇಹಲೋಕವನ್ನೇ ಮರೆತು ಕುಳಿತವಳ ಭುಜ ಬಳಸಿದ ರಿಷಿ. ಆ ಅಣ್ಣ ಎಂದು ಬೆಚ್ಚಿದಳು. ಅವಳು ಬೆಚ್ಚಿದ ಪರಿ ಕಂಡವ ಕಣ್ತುಂಬಿಕೊಂಡು, ನನ್ನ ಕ್ಷಮಿಸಿಬಿಡು ವಂಡರ್, ಪ್ರಪಂಚದ ಕೆಟ್ಟ ಅಣ್ಣ ನಾನು ಎಂದು ಅವಳ ಮಡಿಲಲ್ಲಿ ಮಲಗಿ ಅತ್ತ ರಿಷಿ. ಅಣ್ಣ, ಯಾಕಣ್ಣ ಏನಾಯಿತು, ಪ್ಲೀಸ್ ಅಳಬೇಡ ಎಂದು ಅವನ ತಲೆ ಸವರಿದಳು. ನಿನ್ನ ಮನಸ್ಸಲ್ಲಿ ಇನ್ನೂ ಶ್ರೀ ಇದ್ದಾನಲ್ವ ವಂಡರ್, ಅವನ ಜೊತೆ ನಿಂಗೆ ಮದುವೆ ಮಾಡಿಸದೆ ಮತ್ತೊಬ್ಬರ ಜೊತೆ ಮದುವೆ ಮಾಡಿಸ್ತಿದ್ದೀನಿ, ನನ್ನ ಕ್ಷಮಿಸಿಬಿಡು ಎಂದು ಅವಳ ಕೈ ಹಿಡಿದು ತನ್ನ ಕಣ್ಣಿಗೊತ್ತಿಕೊಂಡ. ಅಣ್ಣ ಏನು ಮಾಡ್ತಿದ್ದೀರಾ ಪ್ಲೀಸ್. ಇಲ್ಲ ಅಣ್ಣ, ನನಗೆ ಶ್ರೀ ಮರೆಯೋದು ಕಷ್ಟ, ಆದರೆ ಖಂಡಿತ ಮರೆಯುವೆ ಎಂದು ಅವನ ಕಣ್ಣೊರೆಸಿದಳು. ಇಲ್ಲ ವಂಡರ್, ನನಗೆ ನನ್ನ ಪ್ರೀತಿ ಸಿಗಲಿಲ್ಲ ಅಂತ ನಾಲ್ಕು ವರ್ಷದಿಂದ ಒಂಟಿಯಾಗಿದ್ದೀನಿ. ಅಂಥದ್ರಲ್ಲಿ ನಿನಗೆ ಶ್ರೀಯನ್ನು ಮರೆಯೋಕೆ ಮುಂಚೆ ತ್ರಿಶಾನ್ ಜೊತೆ ಮದುವೆ, ಛೇ, ಒಮ್ಮೆ ನಿನ್ನ ಜಾಗದಲ್ಲಿ ನಿಂತು ಯೋಚಿಸಲಿಲ್ಲ ನಾನು. ಕೇವಲ ಒಬ್ಬ ಸ್ವಾರ್ಥಿ ಅಣ್ಣನಾಗಿ ಯೋಚಿಸಿದೆ ಎಂದು ಬಿಕ್ಕಿದ. ಇಲ್ಲ ಅಣ್ಣ, ನೀನು ಮಾಡಿದ್ದು ಸರಿ ಇದೆ. ನನ್ನ ತಂಗಿ ಯಾರ ಜೊತೆ ಇದ್ರೆ ಚೆನ್ನಾಗಿ ಇರ್ತಾಳೆ ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡಿದೀಯ. You are the best ಅಣ್ಣ ಎಂದು ಅವನ ಹಣೆಗೆ ಮುತ್ತಿಟ್ಟಳು. ನಿಜಕ್ಕೂ ನಿಂಗೆ ಈ ಮದುವೆ ಒಪ್ಪಿಗೆನಾ ವಂಡರ್? ಬೇಡ ಅಂದ್ರೆ ಹೇಳು, ನಾಡಿದ್ದು ಎಂಗೇಜ್ಮೆಂಟ್ ಅಂತ ಮಾತಾಡ್ತಿದ್ದಾರೆ. ಆದರೆ ನನಗೆ ಅಷ್ಟು ಬೇಗ ಇಷ್ಟ ಇಲ್ಲ. ಆದರೆ ನೀನು ಒಪ್ಪಿದ್ರೆ ಮಾತ್ರ ಮದುವೆ ಎಂಗೇಜ್ಮೆಂಟ್ ಎಲ್ಲ. ಹೇಳು ತ್ರಿಶಾನ್ ಒಪ್ಪಿಗೆನಾ ಎಂದು ಅವಳ ಮೊಗವ ಬೊಗಸೆಯಲ್ಲಿ ಹಿಡಿದು ಕೇಳಿದ. ಹ್ಞೂ ಅಣ್ಣ, ಅವರ ಜೊತೆ ಚಿಕ್ಕಂದಿನಿಂದ ಒಡನಾಡಿದ್ದೇನೆ. ಅವರ ಜೊತೆ ತರಲೆ ತಮಾಷೆ ಮಾಡುತ್ತಾ ಬೆರೆತಿದ್ದೇನೆ. ಒಪ್ಪಿಗೆ ಇದೆ ಅಣ್ಣ ಎಂದು ತನ್ನ ನೋವ ನುಂಗಿ ನಡೆದಳು. ಸರಿ ವಂಡರ್, ನಾಳೆ ಉಂಗುರ ಮತ್ತೆ ಬಟ್ಟೆ ಶಾಪಿಂಗ್ ಇದೆ, ರೆಸ್ಟ್ ಮಾಡು ಎಂದು ಅವಳ ಬಿಟ್ಟು. ನಿಜವಾಗಿಯೂ ಒಪ್ಪಿಗೆ ಇದೆಯಾ ವಂಡರ್? ಶ್ರೀ ಒಬ್ಬನ ಬಿಟ್ಟು ಪ್ರಪಂಚದ ಯಾವುದೇ ವ್ಯಕ್ತಿಯನ್ನ ತೋರಿಸಿದ್ರೂ ಈ ಅಣ್ಣ ಒಪ್ಪಿಗೆ ಕೊಡ್ತಾನೆ. ತ್ರಿಶಾನ್ ಒಪ್ಪಿಗೆನಾ ವಂಡರ್, ಅಥವಾ ನಿನಗೆ ಸಮಯ ಬೇಕಾ ಎಂದಾಗ, ಇಲ್ಲ ಅಣ್ಣ, ಆದರೆ ನಾಳೆ ನಾನು ಬರಲ್ಲ, ಇಂಪಾರ್ಟೆಂಟ್ ಕೆಲಸ ಇದೆ, ನೀವೆಲ್ಲ ತಂದು ಬಿಡಿ ಎಂದು ಜಾರಿಕೊಂಡಳು. ಅವಳ ಒಪ್ಪಿಗೆ ಕೇಳಿ ನಿರಾಳನಾದವ. Okay Wonder, thank you and sorry again ಎಂದು ಅಲ್ಲಿಂದ ನಡೆದರೆ ಚಾರು ಕಣ್ಣೀರು ದಿಂಬು ತೋಯಿಸುತ್ತಿತ್ತು. ಮಾರನೇ ದಿನ ಮನೆಯವರೆಲ್ಲ ಹೋಗಿ ಶಾಪಿಂಗ್ ಮಾಡಿದ್ದರು. ಚಾರು ನೋಡುವ ಆಸೆ ಇದ್ದರೂ ಅವಳ ಬಗ್ಗೆ ತಿಳಿದವ ಮದುವೆ ಆಗುವುದನ್ನೇ ಕಾಯುತ್ತಿದ್ದ ತ್ರಿಶಾನ್. ಅವನ ಆಸೆಗೆ ಒಂದೊಂದೇ ಅಡ್ಡಿ ಮುಗಿಯುತ್ತಿರುವ ಖುಷಿಯಲ್ಲಿದ್ದ. ಅಂದು ಚಾರುವಿನ ನಿಶ್ಚಿತಾರ್ಥ. ಮನೆಯಲ್ಲಿ ಹಬ್ಬದ ವಾತಾವರಣವಿತ್ತು. ರಿಷಿಯಂತೂ ಎಲ್ಲವನ್ನೂ ಮುಂದೆ ನಿಂತು ಮಾಡುತ್ತಿದ್ದ. ಹೆಚ್ಚೇನೂ ಜನವಿರಲಿಲ್ಲ. ಕೇವಲ ಚೌಧರಿ ಕುಟುಂಬ ಮತ್ತು ಸೂರ್ಯವಂಶಿ ಕುಟುಂಬ, ಜೊತೆಗೆ ತೀರಾ ಆತ್ಮೀಯರಷ್ಟೇ. ಮನೆಯ ಮುಂದೆ ರಂಗೋಲಿ ಹಾಕಿ ಸಂಭ್ರಮಿಸಿದ್ದರು ಹೆಂಗಳೆಯರು. ಅಡುಗೆಯಂತೂ ಕೇಳಬೇಕೆ, ವೈವಿಧ್ಯಮಯ ಭೋಜನ ಸಿದ್ಧವಿತ್ತು. ಎಲ್ಲ ತಯಾರಿ ನಡೆಯುತ್ತಿದ್ದರೂ ಮದುವೆ ಹೆಣ್ಣೇ ಇನ್ನೂ ಹಾಸಿಗೆಯಲ್ಲಿ ಇದ್ದಾಳೆ. ಬೆಳಗ್ಗೆ ಏಳು ಗಂಟೆಯಾದರೂ ಹಾಸಿಗೆಯಲ್ಲಿ ಇದ್ದವಳ ನೋಡಿ ಹಣೆ ಚಚ್ಚಿಕೊಂಡರು ಧರಣಿಸುತ. ಎಲ್ಲರ ಜೊತೆ ನಗುವಿನ ಮುಖವಾಡ ಹಾಕಿದರೂ ಚಾರು ಮೇಲೆ ಅಸಾಧ್ಯ ಕೋಪವಿತ್ತು ಪೂರ್ಣಿಮಾಳಿಗೆ. ಚಾರು, ಇವತ್ತು ನಿನ್ನ ಎಂಗೇಜ್ಮೆಂಟ್ ಕಣೆ, ಏಳೆ ಮೇಲೆ ಎಂದು ಏಳಿಸಿದರೂ ಏಳಲಿಲ್ಲ ಅವಳು. ರಾತ್ರಿಯಲ್ಲಿ ಅಳುತ್ತಾ ಇರುವವಳಿಗೆ ಬೆಳಗ್ಗೆ ತಾನೇ ನಿದ್ರೆ ಹತ್ತಿತ್ತು. ಅಮ್ಮ ಐದು ನಿಮಿಷ ಎಂದು ಮತ್ತೆ ಮಲಗಿದಳು. ನೋಡ್ತಿರು ನಿನ್ನ ಎಂದು ಅವರೇ ಎಳೆದುಕೊಂಡು ಹೋಗಿ ಬಾತ್ರೂಮ್ಗೆ ಬಿಟ್ಟು, ಬೇಗ ಬಾ, ತ್ರಿಶಾನ್ ಮನೆಯವರು ಬರ್ತಾರೆ ಎಂದು ಕೂಗಿ ಅಲ್ಲಿಂದ ನಡೆದರು. ಶವರ್ ಕೆಳಗೆ ನಿಂತ ಹುಡುಗಿಯ ಕಣ್ಣಿಂದ ಸಾಲು ಸಾಲು ಹನಿಗಳು ತಾ ಮುಂದು ತಾ ಮುಂದು ಎಂದು ಬಂದಾಗ ಅಳುತ್ತಲೇ ನಿಂತವಳು ತನ್ನಮ್ಮನಿಂದ ಮತ್ತೊಮ್ಮೆ ಕರೆ ಬಂದಾಗ ಎಚ್ಚೆತ್ತು ನಡೆದಳು. ತಗೋ ವಂಡರ್, ನಿನಗಾಗಿ ನಾನೇ ತಂದಿದ್ದು ಎಂದು ಸೀರೆಯೊಂದ ಅವಳ ಕೈಗಿತ್ತ ರಿಷಿ. ಅಣ್ಣ, ಶಾಲ್ I hug you ಎಂದು ಕೇಳಿದವಳ ಧ್ವನಿ ಕಟ್ಟಿತ್ತು. ವಂಡರ್, ಅದನ್ನೂ ಕೇಳಬೇಕಾ ಎಂದವನ ತಬ್ಬಿ ಜೋರಾಗಿ ಅತ್ತಳು.
ಅಣ್ಣ I am sorry ಕಣೋ ಎಂದು ಹಿಂದೆ ಸರಿದು ಅಳುತ್ತಿದ್ದವಳ ಕಣ್ಣೊರೆಸಿ, ನೀನೇನು ತಪ್ಪು ಮಾಡಿಲ್ಲ ನೋಡು, ಈ ಥರ ಎಲ್ಲ ಅಳಬಾರ್ದು, ಬೇಗ ಬಾ ಎಂದು ಅಲ್ಲಿಂದ ನಡೆದ. ಹಳದಿ ಬಣ್ಣದ ಸೀರೆಗೆ ಕೆಂಪು ಬಣ್ಣದ ಬ್ಲೌಸ್ ತೊಟ್ಟು ಒಂದೇ ಒಂದು ನೆಕ್ಲೆಸ್ ಹಾಕಿ ಅಂದವಾಗಿ ಕಾಣುತ್ತಿದ್ದವಳಿಗೆ ನಗುವೆಂಬ ಒಡವೆಯ ಕೊರತೆ ಇತ್ತು. ವಂಡರ್, ಲುಕಿಂಗ್ ಗಾರ್ಜಿಯಸ್ ಎಂದು ಕಾಡಿಗೆ ಇಟ್ಟಿದ್ದ ಅವಳ ಅಣ್ಣ. ಅವನೇ ಅವಳನ್ನ ಕರೆದುಕೊಂಡು ಬರುತ್ತಿದ್ದ. ಮೆಟ್ಟಿಲಿಳಿದು ಬರುತ್ತಿದ್ದವಳ ನೋಡಿ ಮನೆಯವರೆಲ್ಲ ಕಣ್ತುಂಬಿಕೊಂಡರೆ ಅವಳ ಅಂದವ ಬೇರೆಯದೇ ರೀತಿಯಲ್ಲಿ ನೋಡುತ್ತಿದ್ದ ತ್ರಿಶಾನ್. ತುಂಬಾ ಚೆನ್ನಾಗಿ ಕಾಣ್ತಿದೀಯ ಡಾರ್ಲಿಂಗ್, ನಾನೇ ಉಂಗುರ ಹಾಕ್ಲಾ ಎಂದು ಸದಾನಂದರು ರೇಗಿಸಿದಾಗ ಎಲ್ಲ ನಕ್ಕು ಬಿಟ್ಟರು. ನಮ್ ರಾಜ್ಕುಮಾರಿಗೆ ನಾಚಿಕೆ ಬಂದಿದೆ ಎಂದು ಅವಳ ಗಲ್ಲ ಹಿಡಿದು ರೇಗಿಸಿದರು ಸತೀಶ್ಚಂದ್ರ. ನನ್ ದಾರಿ ಕ್ಲಿಯರ್ ಆಗ್ತಿದೆನಪ್ಪ ಎಂದು ಕಣ್ಣು ಮಿಟುಕಿಸಿದ ಚಿರು. ಆದರೆ ಎಲ್ಲರ ಮಾತಿಗೂ ಉತ್ತರ ತೋರಿಕೆಯ ನಗುವಷ್ಟೇ. ತನ್ನೆದುರು ತಲೆ ತಗ್ಗಿಸಿ ನಿಂತವಳ ನೋಡಿ ವ್ಯಂಗ್ಯವಾಗಿ ನಕ್ಕವ ಲುಕಿಂಗ್ ಬ್ಯೂಟಿಫುಲ್ ಎಂದಿದ್ದ ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ನೋಡಿ. ತನ್ನದೇ ಸೀರೆಗೆ ಮ್ಯಾಚಿಂಗ್ ಆಗುವಂತೆ ಯೆಲ್ಲೋ ಶರ್ಟ್ಗೆ ರೆಡ್ ಕೋಟ್ ಹಾಕಿದ್ದವನ ತಲೆ ಎತ್ತಿಯೂ ನೋಡದೆ thank you ಎಂದಿದ್ದಳು. ಅವನನ್ನ ಗೆಳೆಯನಾಗಿ ನೋಡಿದವಳಿಗೆ ಗಂಡನ ಸ್ಥಾನ ಕೊಡುವುದು ಹಿಂಸೆಯಾಗಿತ್ತು. ಅವನ ಎದುರು ನಿಂತವಳ ಹೃದಯ ಇನ್ನಿಲ್ಲದಂತೆ ಒದ್ದಾಡಿ ಹೋಗುತ್ತಿದೆ. ತಾನು ಮನಸಾರೆ ಪ್ರೀತಿಸಿದ್ದ ಶ್ರೀಯನ್ನ ಮರೆತು ಅವನೊಂದಿಗೆ ಜೀವನ ಹಂಚಿಕೊಳ್ಳುವ ಮೊದಲ ಹೆಜ್ಜೆ ಇದು. ತನ್ನದೇ ಚಿಂತೆಯಲ್ಲಿ ಮುಳುಗಿದ್ದವಳು ತಲೆ ಎತ್ತಿ ಮನೆಯವರ ನೋಡಿದಳು. ಎಲ್ಲರ ಮುಖದಲ್ಲೂ ಸಂತೋಷ ತುಂಬಿದೆ. ತನ್ನೊಬ್ಬಳ ಖುಷಿಗೆ ಇಷ್ಟೊಂದು ಜನರ ಮನಸ್ಸಿಗೆ ನೋವಾಗುವುದು ಆ ಪುಟ್ಟ ಹೃದಯ ಸಹಿಸಲ್ಲ. ವಂಡರ್ ಉಂಗುರ ಹಾಕು ಎಂದು ರಿಷಿ ನುಡಿದಾಗ ವಾಸ್ತವಕ್ಕೆ ಬಂದವಳು ನಡುಗುವ ಕೈಯಿಂದ ಅವನ ಕೈಯತ್ತ ಉಂಗುರ ಕೊಂಡೊಯ್ದಳು. ಅವಳು ನಡುಗುವುದು ಗಮನಿಸಿ ತಾನೇ ತನ್ನ ಕೈಯನ್ನ ಉಂಗುರದ ಒಳಗೆ ತೂರಿಸಿದ ತ್ರಿಶಾನ್. ಅವನ ಸರದಿ ಬಂದಾಗ ಬಲವಂತವಾಗಿ ನೋವಾಗುವಂತೆಯೇ ಅವಳ ಬೆರಳಿಗೆ ಉಂಗುರ ತೊಡಿಸಿದ್ದ. ಅಲ್ಲಿಗೆ ಚಾರುವಿನ ಅರ್ಧ ಮದುವೆ ರಾಕ್ಷಸನ ಜೊತೆ ಮುಗಿದು ಹೋಯಿತು. ತನ್ನವಳ ಜೀವನ ಗಿಡುಗನ ಪಾಲಾಗುತ್ತಿದ್ದರೂ ಅಲ್ಲಿಗೆ ಬರಲೇ ಇಲ್ಲ ಶ್ರೀ. ಆದರೆ ವಿಷಯ ಗೊತ್ತಿರದೇ ಇಲ್ಲ. ಕಂಗ್ರಾಟ್ಸ್ ಅಣ್ಣ ಎಂದು ತ್ರಿಷಾ ಹಾಕಿದ್ದ ವಾಟ್ಸಾಪ್ ಸ್ಟೇಟಸ್ ಋಷಭ್ ಮೂಲಕ ತಲುಪಿದರೂ ಅವನಿಂದ ಯಾವುದೇ ಪ್ರತಿರೋಧ ಬರಲಿಲ್ಲ ಯಾಕೆ? ತಾನೇ ಅವಳನ್ನ ಬಿಟ್ಟುಕೊಡುವ ನಿರ್ಧಾರ ಮಾಡಿದ್ದನಾ ಅಥವಾ ತನ್ನದೇ ಬೇರೆಯ ಬಲೆ ಹೆಣೆದು ಮುಗ್ಧ ಮನಸ್ಸಿಗೆ ಮತ್ತೆ ನೋವು ಮಾಡಲು ಕಾದಿದ್ದನಾ? ಮತ್ತೆ ಸಿಗುವ. ಚಾರು ಮದುವೆ ಯಾರೊಂದಿಗೆ ಆಗುತ್ತದೆ ಎಂದು ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಆಗಿ ಕಾಯುತ್ತಿರಿ. ಧನ್ಯವಾದಗಳು.